ಓಂ ಗಂ ಗಣಪತಯೇ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಓಂ ಗಂ ಗಣಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ಬೆಳಗಿನ ಶುಭೋದಯ. ಎಲ್ಲರಿಗೂ ಭಾನುವಾರದ ಬೆಳಗಿನ ಶುಭೋದಯ. ಸೊ ವಿಶೇಷವಾಗಿ ನಾವು 2-3 ದಿವಸಗಳಿಂದ ಆಲ್ಮೋಸ್ಟ್ ಏನು ಮೈಸೂರು ಮಂಡ್ಯದ ಒಂದು ಪ್ರವಾಸದಲ್ಲಿದ್ವಿ, ಈ ಒಂದು ಜಿಲ್ಲೆಗಳ ಒಂದು ಪ್ರವಾಸದಲ್ಲಿದ್ವಿ. ಸೊ ಏನು ಬೂದನೂರು ಉತ್ಸವ ಆಗಿರ್ಬೋದು, ನಮ್ಮ ಮೈಸೂರಿನ ಸಿಟಿ ರೌಂಡ್ಸು, ಇವೆಲ್ಲ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಸೊ ನಾವು ಮೈಸೂರು ಮತ್ತು ಮಂಡ್ಯದಲ್ಲಿ ಸೊ 3 ದಿವಸಗಳ ಕಾಲ ವಿಶೇಷವಾಗಿ ಹೆಲಿಕಾಪ್ಟರ್ ಸವಾರಿ ಕೂಡ ಇತ್ತು. ಸೊ ಅವೆಲ್ಲವನ್ನು ಮುಗಿಸ್ಕೊಂಡು ಕಾರ್ಯಕ್ರಮದ ನಿಮಿತ್ತವಾಗಿ ಬೆಂಗಳೂರಿಗೆ ಮತ್ತೆ ನಾವು ಬೆಂಗಳೂರಿಗೆ ಟ್ರೈನ್ ಮುಖಾಂತರ ವಾಪಸ್ ಆಗಿದ್ದೀವಿ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು.
ಬಿಸಿ ವಡೆ, ಬಿಸಿ ಬಿಸಿ ವಡೆ, ವಾಟರ್ ಬಾಟಲ್, ನೀರಿನ ಬಾಟಲ್, ಬಿಸಿ ವಡೆ.
ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು. ನೆಕ್ಸ್ಟ್ ಮೆಜೆಸ್ಟಿಕ್. ಓಹೋ ಹೋ ಹೋ, ಕೂತ್ಕೊಳ್ಳಿ ಕೂತ್ಕೊಳ್ಳಿ. KSR next.
ಹೌದು, KSR.
Majestic ಅದೇ KSR.
ಒಂದು ನಿಮಿಷ, ನಾ ಎಲ್ಲ
ಬನ್ನಿ.
ಲಗೇಜ್ ಎಲ್ಲ ತಗೊಂಡು.
ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು.
ನೋಡ್ತಾ ಇದ್ದೀರಾ ನೇರ ದೃಶ್ಯಗಳು. ಏನು 3-4 ದಿವಸಗಳಿಂದ ನಾವು ಬೆಂಗಳೂರಿನಲ್ಲಿರಲಿಲ್ಲ. ಮೈಸೂರು ಸಿಟಿ ರೌಂಡ್ಸು, ಅದೇ ಥರ ಮಂಡ್ಯ ಸಿಟಿ ರೌಂಡ್ಸು. ಮಂಡ್ಯದ ಒಂದು ಉತ್ಸವ, ಬೂದನೂರು ಉತ್ಸವ ಅಂತ ಒಂದು ಉತ್ಸವ ಆಗಿರ್ಬೋದು. ಮೈಸೂರಿನ ಒಂದು ಇವೆಂಟ್ ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ಮೈಸೂರು ಮತ್ತು ಮಂಡ್ಯ, ಚಾಮರಾಜನಗರ ಮತ್ತು ಮಳವಳ್ಳಿ, ಮದ್ದೂರು ಈ ಒಂದು ಸರೌಂಡಿಂಗ್ ವ್ಯಾಪ್ತಿಯಲ್ಲಿ ಹಲವಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ಮೈಸೂರಿನಲ್ಲಿದ್ವಿ. ಸೊ ಅದಾದ ನಂತರ ಇವತ್ತು ಮಾರ್ನಿಂಗು ರಾಜಧಾನಿ ಮಹಾನಗರ ಬೆಂಗಳೂರಿಗೆ ವಾಪಸ್ಸು ಟ್ರೈನ್ ಮಾರ್ಗವಾಗಿ ಬರ್ತಾ ಇದ್ದೀವಿ. On the way to KSR Krantiveera Sangolli Rayanna. So ಇಲ್ಲಿಂದ ನಮ್ಮ ಒಂದು ಸ್ಟಾರ್ಟ್ ಆಗುತ್ತೆ ಇವತ್ತಿನ ಸಿಟಿ ರೌಂಡ್ಸ್. ಸೊ ನಾವು ಮನೆಗೆ ಹೋಗಿ ಮನೆಯಿಂದ ಗಾಡಿ ತೊಗೊಂಡು ಅಲ್ಲಿಂದ ನಿಮಗೆ ಸುಮಾರು ಭಾನುವಾರದ ಏನು ರೌಂಡಿಂಗ್ಸು ಹಲವಾರು ಕಾರ್ಯಕ್ರಮಗಳ ನಿಮಿತ್ತವಾಗಿ ವಿಶೇಷವಾಗಿ ಸುಮಾರು ಜನ ಪ್ರೋಗ್ರಾಮ್ಸ್ ಇರೋದ್ರಿಂದ ಆ್ಯಂಕರ್ ಬರಲೇಬೇಕು ಅಂತ ಹೇಳಿದರು. ಹಾಗಾಗಿ ಹಲವಾರು ಕಾರ್ಯಕ್ರಮದ ನಿಮಿತ್ತವಾಗಿ ಮತ್ತು ಹಲವಾರು ಪ್ರೇಕ್ಷಕರ ಒತ್ತಾಯದ ಮೇರೆಗೆ ಮತ್ತೆ ಮಹಾನಗರಕ್ಕೆ ಸರಳರಲ್ಲಿ ಸರಳವಾಗಿ ಟ್ರೈನ್ನಲ್ಲಿ ಸಂಚರಿಸ್ತಾ ಇರೋದು ನಿಮ್ಮ ಹುಡುಗ ಸಂತೋಷ ಆರಾಧ್ಯ ಮಹಾರಾಜ್. ಸರಳರಲ್ಲಿ ಸರಳವಾಗಿ ನಿಮ್ಮ ಹುಡುಗ ಸಂತೋಷ ಆರಾಧ್ಯ ಮಹಾರಾಜ್ ಟ್ರೈನ್ನಲ್ಲಿ ಸಂಚರಿಸ್ತಾ ಇರೋದು. ಸರಳರಲ್ಲಿ ಸರಳವಾಗಿ, ನಾರ್ಮಲ್ ಆಗಿ, ಸರಳರಲ್ಲಿ ಸರಳವಾಗಿ ನಿಮ್ಮ ಹುಡುಗ ಸಂತೋಷಾರಾಧ್ಯ ಮಹಾರಾಜ್ ಟ್ರೈನ್ನಲ್ಲಿ ಸಂಚರಿಸ್ತಾ ಇರುವಂಥ ಒಂದು ಕ್ಷಣ ನೋಡ್ತಾ ಇದ್ದೀರಾ. ಲೈವ್ ದೃಶ್ಯಾವಳಿಗಳು. ವಿಶೇಷವಾದಂಥ ಲೈವ್ಗೆ ಸ್ವಾಗತ ಸುಸ್ವಾಗತ. ಈ ಕಡೆನಾ, ಈ ಕಡೆ ಪ್ಲಾಟ್ಫಾರ್ಮ್ ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು.
ನೇರ ದೃಶ್ಯಾವಳಿಗಳು. ಎಲ್ಲರಿಗೂ ಭಾನುವಾರದ ಬೆಳಗಿನ ಶುಭೋದಯ. ವಿಶೇಷವಾಗಿ ಸೂರ್ಯ ಭಗವಾನನ್ನು ಸ್ಮರಿಸುತ್ತಾ ಓಂ ಜಪಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋಗ್ನಿ ಸರ್ವ ಪಾಪಘ್ನಂ ಪ್ರಣತೇಸ್ಮಿ ದಿವಾಕರಂ. ಓಂ ಬ್ರಾಂ ಬ್ರೀಂ ಬ್ರೋಂ ಸ ಸೂರ್ಯಾಯ ನಮಃ. ಓಂ ಬ್ರಾಂ ಬ್ರೀಂ ಬ್ರೋಂ ಸ ಸೂರ್ಯಾಯ ನಮಃ. ಹೆವಿ ರಣ ಬಿಸಿಲಿದೆ.
பின்னாடி ராஷ்டிரிய வித்யாலயா
ಯಾವ್ದಿದು? KSR. ನೋಡ್ತಾ ಇದ್ದೀರಾ ಲೈವ್ ನೇರ ದೃಶ್ಯಾವಳಿಗಳು, ನೇರ ದೃಶ್ಯಾವಳಿಗಳು. ಮತ್ತೆ ಪುನಃ ನಮ್ಮ ಕೃಷ್ಣದೇವರಾಯ ಲೈವ್ ನೇರ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಎಂದಿನಂತೆ ಸರಳರಲ್ಲಿ ಸರಳವಾಗಿ ನಾವು ಕೂಡ ಟ್ರೈನು ಬಸ್ಗಳಲ್ಲಿ ಸಂಚರಿಸ್ತಾ ಇರ್ತೀವಿ. ಸೊ ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು. ವಿಶೇಷವಾಗಿ ಸೂರ್ಯದೇವನ ಅನುಗ್ರಹ ಎಲ್ಲರಿಗೂ ಪ್ರಾಪ್ತಿಯಾಗಲಿ. ಭಾನುವಾರದ ಶುಭೋದಯ, ಭಾನುವಾರದ ಲೈವ್ ನೇರ ದೃಶ್ಯಾವಳಿಗಳು, ಭಾನುವಾರದ ಶುಭೋದಯ. ಏನು ಬೇಸಿಗೆ ಕಾಲ ಹಿನ್ನೆಲೆಯಿಂದಾಗಿ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲೂ ಭಾರಿ ತಾಪಮಾನ, ಭಾರಿ ಒಂದು ಟೆಂಪರೇಚರ್ ಇದೆ. ಸೊ ಅದೇ ಥರ ಬೆಂಗಳೂರಲ್ಲೂ ಅಷ್ಟೇ. ಸೊ ನಾವು ಮೈಸೂರಲ್ಲಿದ್ದಾಗ ಸೊ ತುಂಬ ತುಂಬ ಹೆವಿ ಬಿಸಿಲಿತ್ತು. ಸೊ ಪ್ರತಿಯೊಂದು ಜಿಲ್ಲೆಗಳಲ್ಲೂ ಅಷ್ಟೇ ತಾಪಮಾನ ಜಾಸ್ತಿ ಇದೆ, ಬಿಸಿಲು, ಬೇಸಿಗೆಗಾಲ. ಏನು ಶಿವರಾತ್ರಿ ಆದ ನಂತರ ಬೇಸಿಗೆ ಸ್ಟಾರ್ಟ್ ಆಗಿದೆ, ಸಮ್ಮರ್ ಹಾಲಿಡೇಸ್ ಸ್ಟೂಡೆಂಟ್ಸ್ಗೆ ಮತ್ತು ಹಲವಾರು ಕಾಲೇಜ್ ಸ್ಟೂಡೆಂಟ್ಸ್ ಆಗಿರ್ಬೋದು, ಸ್ಕೂಲ್ಸ್ ಮಕ್ಕಳುಗಳಿಗೆಲ್ಲರಿಗೂ ಇವಾಗ ಎಕ್ಸಾಮ್ಸ್ ನಡೀತಾ ಇದೆ. ಅದು 10th, primary school, high school, 10th, PUC, ಡಿಗ್ರಿವರೆಗೂ. So ಅದಾದ ನಂತರ ಸಮ್ಮರ್ ಹಾಲಿಡೇಸ್ ಇರುತ್ತೆ ಸುಮಾರು 2ರಿಂದ 3 ತಿಂಗಳು. ಅದು ಏನು ಇನ್ನೊಂದು ಸ್ವಲ್ಪ ದಿವಸದಲ್ಲೇ ಆಲ್ಮೋಸ್ಟು ವೆಕೇಷನ್ಸ್ಗಳು ಸ್ಟಾರ್ಟ್ ಆಗುತ್ತೆ. ಸೀಸನ್ ವೈಸ್ ಅಂತ ಏನು ಹೇಳ್ತೀವಿ, ಆ ಒಂದು ವೆಕೇಷನ್ಸ್ ಕೂಡ ಸ್ಟಾರ್ಟ್ ಆಗುತ್ತೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ನಾವಿವಾಗ ಬೆಂಗಳೂರಿಗೆ, ಮಹಾನಗರ ರಾಜಧಾನಿ ಬೆಂಗಳೂರಿಗೆ ವಾಪಸ್ ಮೈಸೂರಿನಿಂದ ನಮ್ಮ ಬೆಂಗಳೂರಿಗೆ ಟ್ರೈನಲ್ಲಿ ಸರಳರಲ್ಲಿ ಸರಳವಾಗಿ ಟ್ರೈನಲ್ಲಿ ಸಂಚರಿಸುವ ಮುಖಾಂತರ ವಾಪಸ್ ಬಂದಿದ್ದೇವೆ. ವಿಶೇಷವಾಗಿ ಕಾರ್ಯಕ್ರಮಗಳ ನಿಮಿತ್ತವಾಗಿ ಇವತ್ತು ನಾವು ಬೆಂಗಳೂರಿನಲ್ಲಿದ್ದೇವೆ. ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು. SS News exclusive on SS News. ನಿನ್ನೆ ನೈಟ್ ಏನು ಹಯಗ್ರೀವ ಸಿನಿಮಾ ಇತ್ತು, ಹಯಗ್ರೀವ ಸಿನಿಮಾದ ಟ್ರೇಲರ್ ಲಾಂಚ್ಗೂ ಕೂಡ ನಾವು ಲೈವ್ ಸರಿಸುಮಾರು 2 ಗಂಟೆ 9, 9:30ವರೆಗೂ ನಾವು ಅಲ್ಲೇ ಇದ್ದು ಲೈವ್ ತಗೊಂಡು ಆಮೇಲೆ ಪಾಸ್ ಆದ್ವಿ. ಆಲ್ಮೋಸ್ಟ್ ನೋಡ್ಬೋದು ವಿಜುವಲ್ಸು. ವಿಶೇಷವಾಗಿ ಡೆಡಿಕೇಶನು, ಹಾರ್ಡ್ ವರ್ಕ್ ಅಂತ ಅಂದಾಗ ನಾವು ಯಾವ ಊರು ಯಾವ ಜಿಲ್ಲೆ ಅಂತಲೂ ಕೂಡ ನೋಡದೆ ವಿಶೇಷವಾಗಿ ನಾವು ಎಲ್ಲ ಥರ ಕವರೇಜಸ್ ಮಾಡುವ ಮುಖಾಂತರ ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಿಂದ ಕಾರ್ಯನಿರತ ಪತ್ರಕರ್ತರು ತಮ್ಮದೇ ಆದ ಒಂದು ಛಾಪು ಮೂಡಿಸಿರ್ತಾರೆ. ಹಾಗಾಗಿ ಎಲ್ಲರೂ ಪತ್ರಕರ್ತರನ್ನು ಗೌರವಿಸಬೇಕು. ವಿಶೇಷವಾಗಿ ಪತ್ರಕರ್ತರ ವಿರುದ್ಧ ಯಾರಾದರೂ ಅಸಹ್ಯ ವರ್ತನೆ, ಅಸಭ್ಯ ವರ್ತನೆ, ನಿಂದನೆ, ಪ್ರಚೋದನೆಕಾರಿ ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸ್ಬೇಕಾಗತ್ತೆ. ಕೆಲವೊಂದು ಘಟನೆಗಳು ಹಿಂದೆ ನಡೆದಿದ್ದಾವೆ, ಅವೆಲ್ಲ ಮರುಕಳಿಸ್ದಂಗೆ ಕೂಡ ಆಲ್ಮೋಸ್ಟ್ ಗೌರವಾನ್ವಿತವಾಗಿ ಪತ್ರಕರ್ತರನ್ನು ಕಾಣೋ ನಿಟ್ಟಿನಲ್ಲಿ ಕೆಲಸಗಳಾಗಬೇಕು. ಅದು ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ರಾಜ್ಯಗಳಲ್ಲಿ. ನೇರ ದೃಶ್ಯಾವಳಿಗಳು. KP Agrahara ಹಳೆಯ ಏರಿಯಾ ನೋಡ್ತಾ ಇದ್ದೀರಾ. ಭುವನೇಶ್ವರಿ ನಗರ ತುಂಬ ಹಳೆಯ ಏರಿಯಾಗಳು ಇವೆಲ್ಲ ನೋಡ್ತಾ ಇದ್ದೀರಾ. ನೇರ ದೃಶ್ಯಾವಳಿಗಳು. SS News exclusive on train journey ನೋಡ್ತಾ ಇದ್ದೀರಾ. ವಿಶೇಷವಾಗಿ ನಾವು ಜಿಲ್ಲೆ, ತಾಲೂಕು, ಹೋಬಳಿ ಮಟ್ಟದಲ್ಲಿ ಎಲ್ಲ ಊರುಗಳಲ್ಲಿ ನಿರಂತರವಾಗಿ ಒಂದು ಸಂಚಾರದಲ್ಲಿ ಇರ್ತೀವಿ. ಸೊ ಕಾರ್ಯಕ್ರಮದ ನಿಮಿತ್ತವಾಗಿ ನಾನು ಹೋದ ವಾರ ಎಲ್ಲ ಫುಲ್ಲು ಮೈಸೂರು, ಮದ್ದೂರು, ಮಂಡ್ಯ, ಅದೇ ಥರನೇ ಹಲವಾರು ಡಿಸ್ಟ್ರಿಕ್ಟ್ಸ್ಗಳಲ್ಲಿ ಹೋದ ವಾರ ಕೂಡ ಇದ್ದೆ. ಸೊ ಅದಾದ ನಂತರ ಏನು ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ಆ್ಯಂಕರ್ ಬರಲೇಬೇಕು ಬೆಂಗಳೂರು ಕಾರ್ಯಕ್ರಮಕ್ಕೆ ಅಂತ. ಸೊ ಹಾಗಾಗಿ ನಾವು ಬೆಂಗಳೂರಿನ ಕಾರ್ಯಕ್ರಮದ ನಿಮಿತ್ತ ಬೆಂಗಳೂರಿಗೆ ಪಯಣ ನೋಡ್ತಾ ಇದ್ದೀರಾ. ನೇರ ದೃಶ್ಯಾವಳಿಗಳು, SS news exclusive ನೇರ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ.
ನೋಡ್ತಾ ಇದ್ದೀರಾ, ಸರಳರಲ್ಲಿ ಸರಳವಾಗಿ ನಿಮ್ಮ ಹುಡುಗ, ಸರಳರಲ್ಲಿ ಸರಳವಾಗಿ ನಿಮ್ಮ ಹುಡುಗ ಸಂತೋಷ ಆರಾಧ್ಯ ಮಹಾರಾಜ್. ಜೈ ಗಣೇಶ, ಜೈ ಶ್ರೀರಾಮ್, ಜೈ ಆಂಜನೇಯ. ಸೊ ಎಲ್ಲ ಡಿಸ್ಟ್ರಿಕ್ಟ್ಗಳಲ್ಲೂ ರಣ ಬಿಸಿಲು ಜಾಸ್ತಿ ಇದೆ, ಹೆವಿ ಬಿಸಿಲು, ಟೆಂಪರೇಚರ್ಗಳು ತುಂಬ ದೊಡ್ಡ ಮಟ್ಟದಲ್ಲಿ ಬಿಸಿಲು ಇರುವ ಹಿನ್ನೆಲೆಯಿಂದಾಗಿ ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಈ ಕಡೆ ಆ ಕಡೆ ಪ್ಲಾಟ್ಫಾರ್ಮ್ ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು. ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ಮೈಸೂರಿನಲ್ಲಿದ್ವಿ. ಸೊ ಸರಿಸುಮಾರು ಒಂದು ವಾರ Mysuru city rounds, Mandya rounds, ಮಂಡ್ಯದ ಬೂದನೂರು ಉತ್ಸವ, ಹೆಲಿಕಾಪ್ಟರ್ ಸವಾರಿ ರೈಡ್ ಏನಿತ್ತು, ಸೊ ಆ ಒಂದು ಕಾರ್ಯಕ್ರಮಗಳ ನಿಮಿತ್ತವಾಗಿ ಸೊ ಮೈಸೂರು ಮಂಡ್ಯ ಜಿಲ್ಲೆಗಳಲ್ಲಿ ನಮ್ಮ ಒಂದು ಪಯಣ ಆಗಿತ್ತು. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ವಿಶೇಷವಾಗಿ ಒಂದು ಇವೆಂಟ್ ಕಾರ್ಯಕ್ರಮದ ನಿಮಿತ್ತವಾಗಿ ನಾವು ತಿರ್ಗಾ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದೇವೆ. ಸೊ ಭಾನುವಾರದ ಶುಭೋದಯ ಎಲ್ಲರಿಗೂ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸರ್ ನೋಡ್ತಾ ಇದ್ದೀರಾ ಲೈವ್ ಎಕ್ಸ್ಕ್ಲೂಸಿವ್.
ನೋಡ್ತಾ ಇದ್ದೀರಾ ನೇರ ದೃಶ್ಯಾವಳಿಗಳು.
ஆ பண்ணலாம். அவர் அப்படி திடீர்னு 6 மணிக்கு கூட போனால் ஆகுமாமா அப்படி இப்படின்னு சொல்லியிருந்தாரு. கிளம்புனா கிளம்புப்பா கூட்டின்னு நான் வரேன். ஆமாம், அது ஒன்று இரு பரவாயில்ல, நீ வா பார்க்கலாம் வா வான்னு. அவன் வேலைக்கு வேணா பிளான் வச்சிட்டாங்க. சரி ஃபஸ்ட்டு இங்கே வா, நீ பார்க்கலாம் பண்ணலாம் ஐடியா அப்படின்னாரு. அதெல்லாம் இல்லை, நான் கிளம்பி எவ்வளோ நேரம் ஆகும்?
ಕಡೆನಾ? ಎಸ್, ಕರೆಕ್ಟ್. ಇಲ್ಲಿ ಸ್ವಲ್ಪ
பார்த்துக்கலாம், நம்ம ஊர் போகலாம், இறங்கலாம், எல்லாம் பண்ணலாம். இறங்கி
ನೋಡ್ತಾ ಇದ್ದೀರಾ, ಇವಾಗ ಇಳಿತಾ ಇದ್ದೀವಿ ನಾವು. ಇರಿ ಇರಿ.
ಇನ್ನೇನಿಲ್ಲ.
ಏಯ್ ನಿಧಾನ ನಿಧಾನ. ಸೊ ಏನು ಮೈಸೂರಿನಿಂದ ನಾವು ಬೆಂಗಳೂರಿಗೆ ಆಗಮಿಸಿದ್ದೇವೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಸೊ ನಾವು ಟ್ರೈನಲ್ಲಿ ಸಂಚರಿಸಿ, ಅದೇ ಥರ ನಮ್ಮ ಮೆಟ್ರೋದಲ್ಲಿ ಸಂಚರಿಸಿ. ಸೊ ನೇರ ದೃಶ್ಯಾವಳಿಗಳು ನೋಡ್ತಾ ಇದ್ದೀರಾ. ಸರಳರಲ್ಲಿ ಸರಳವಾಗಿ ನಿಮ್ಮ ಹುಡುಗ ಸಂತೋಷ ಆರಾಧ್ಯ ಮಹಾರಾಜ್ ಟ್ರೈನಲ್ಲಿ ಪ್ರಯಾಣ ಬಳಸಿರೋದು. ಸೊ ಸುಮಾರು ಜನ ಕೇಳಿದ್ರು, ಏನು ಸರ್ ಟ್ರೈನಲ್ಲಿ ಬಂದುಬಿಟ್ಟಿದ್ದೀರಾ ಅಂತ. ಸೊ ಆಲ್ಮೋಸ್ಟ್ ತುಂಬ ಜನ ಫೋಟೋಸು ತಗೋಸ್ಕೊಂಡ್ರು, ಏನು ಸರ್ ಟ್ರೈನಲ್ಲೆಲ್ಲ ಟ್ರಾವೆಲ್ ಮಾಡ್ತೀರಾ ನೀವು, ಟ್ರೈನು ಬಸ್ಗಳಲ್ಲೆಲ್ಲ ಅಂತ. ಸೊ ವಿಶೇಷವಾಗಿ ಸರಳರಲ್ಲಿ ಸರಳವಾಗಿ ನಾವು ಕೂಡ ಎಂದಿನಂತೆ ಸರಳರಲ್ಲಿ ಸರಳವಾಗಿ ಗಾಡಿ ಕಾರ್ಗಳ ಬಿಟ್ಟು ಸಹ ಕೆಲವೊಂದು ಸತಿ ಟ್ರೈನು ಬಸ್ಗಳಲ್ಲೂ ನಾವು ಕೂಡ ಸಂಚರಿಸ್ತೀವಿ. ಸುಮಾರು ಜನ ಟ್ರೈನಲ್ಲಿ ಸುಮಾರು ಜನ ಮಾತಾಡಿಸಿದ್ರು, ತುಂಬ ಜನ ಫೋಟೋಸ್ ತೊಗೊಂಡ್ರು. ವಿಶೇಷವಾಗಿ ಸುಮಾರು ಜನರ ಪ್ರೀತಿ ವಿಶ್ವಾಸ ದೊಡ್ಡ ಮಟ್ಟದಲ್ಲಿ ಅದೇ ಥರ ಇರಲಿ ಅಂತ ಆಶಿಸ್ತಾ, ಸೊ ಏನೋ ಒಂದು ಕಾರ್ಯಕ್ರಮದ ನಿಮಿತ್ತವಾಗಿ ನಾನು ಬೆಂಗಳೂರಿನಲ್ಲಿದ್ದೇನೆ. ನೋಡ್ತಾ ಇದ್ದೀರಾ ಲೈವ್ ದೃಶ್ಯಾವಳಿಗಳು. ಈಗ ಮೆಟ್ರೋಗೆ ನಡ್ಕೊಂಡು ಹೋಗ್ತಾ ಇರೋದು. ಸೊ ಟ್ರೈನ್ ಮಾರ್ಗವಾಗಿ ಬಂದು ಈಗ ಮೆಟ್ರೋಗೆ ಸಂಚರಿಸ್ತಾ ಇದ್ದೀರಿ. ಸೊ ಮೆಟ್ರೋಗೆ ಹೋಗಿ ನಮ್ಮ ಮನೆಗೆ ಹೋಗಿ ಮನೆಯಿಂದ ಹೊರಡ್ತೀವಿ. ಸೊ ನಮ್ಮ ತಾಯಿಯವ್ರನ್ನ ಮಾತಾಡಿಸ್ಕೊಂಡು, ಪರಮ ಪೂಜ್ಯ ನಮ್ಮ ತಾಯಿಯವರ ಆಶೀರ್ವಾದ ತಗೊಂಡು, ವಿಶೇಷವಾಗಿ ನಮ್ಮ ತಂದೆ ತಾಯಿಗಳು ಅವರ ಒಂದು ಮಾರ್ಗದರ್ಶನ ದೊಡ್ಡ ಮಟ್ಟದಲ್ಲಿ ನಮ್ಮ ಏಳಿಗೆಗೆ ಕಾರಣೀಭೂತರಂತಲೇ ಹೇಳ್ಬೋದು. ಸೊ ಹಾಗಾಗಿ ದಿನನಿತ್ಯದ ಒಂದು ಚಟುವಟಿಕೆಗಳಲ್ಲಿ ನಮ್ಮ ತಂದೆಯವರ ಒಂದು ಮಾರ್ಗದರ್ಶನ ಸ್ಫೂರ್ತಿದಾಯಕ, ಪ್ರೇರಣೀಯ. ಹಾಗಾಗಿ ಅವ್ರನ್ನ ಸ್ಮರಿಸೋದು ನಮ್ಮ ಆದ್ಯ ಕರ್ತವ್ಯ ಆಗಿದೆ. ತಂದೆ ತಾಯಿಯೇ ದೈವ, ಗುರುವೇ ನಮ್ಮ ಜೀವ ಅಂತ ನೋಡ್ತಾ ಇದ್ದೀರಾ KSR metro station.
KSR metro station. So ನಾನೇನು ಮೈಸೂರು ಒಂದು ವಾರ ಮೈಸೂರಿನಲ್ಲಿದ್ದಾಗಿಂದ, ಸೊ ಮೈಸೂರಿನ ಕಾರ್ಯಕ್ರಮದ ನಿಮಿತ್ತ ಮೈಸೂರಲ್ಲಿದ್ವಿ. ಅದಾದ ನಂತರ ಇವಾಗ ನಾವು ಮಹಾನಗರಕ್ಕೆ ತಿರ್ಗಾ ವಾಪಸ್ ಬಂದಿದ್ದೇವೆ ಕಾರ್ಯಕ್ರಮಗಳ ನಿಮಿತ್ತವಾಗಿ. ಸೊ EV expo ಕೂಡ ಇದೆ. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿರುವಂಥ EV ಎಕ್ಸ್ಪೋಗೂ ಬರ್ತೀನಿ ನಾನು. ಬೆಂಗಳೂರಿನ ಕಾರ್ಯಕ್ರಮದ ನಿಮಿತ್ತವಾಗಿ ಹಲವಾರು ಎಕ್ಸ್ಪೋ, EV expo ನಡೀತಾ ಇದೆ. ಸೊ ನಾನು EV ಎಕ್ಸ್ಪೋಗೆ ಬರ್ತೀನಿ, ನಿಮ್ಮನ್ನ ಅಲ್ಲಿ ಭೇಟಿ ಮಾಡ್ತೀನಿ. ಸೊ ನೀವು ಬರ್ಬೋದು. ಬೆಂಗಳೂರಿನ ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ನಡೆಯುತ್ತಿರುವಂಥ ಎಲೆಕ್ಟ್ರಾನಿಕ್ ಏನು ಫ್ಯೂಚರ್ is electrical ಅಂತ ನಾವೇನು ಕರಿತೀವಿ, ಎಲೆಕ್ಟ್ರಾನಿಕ್ ಎಕ್ಸ್ಪೋ ನಡೀತಾ ಇದೆ. ಸೊ ಈ ಒಂದು ಎಕ್ಸ್ಪೋದ ನಿಮಿತ್ತವಾಗಿ ನಾನು ಬೆಂಗಳೂರಿಗೆ ಬರ್ತಾ ಇದ್ದೇನೆ, ಬೆಂಗಳೂರಿಗೆ ಬಂದಿದ್ದೇನೆ ಆಗಲೇ. ಸೊ ಅದಾದ ನಂತರ ಪ್ಯಾಲೇಸ್ ಗ್ರೌಂಡ್ಸ್ನಲ್ಲಿ ನಡೆಯುವಂಥ ಈ ಒಂದು ಎಕ್ಸ್ಪೋ ಹಲವಾರು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಮನ್ನಣೆ ಪಡೆದಿರುವಂಥ ಒಂದು ಇವೆಂಟ್ ಅಂತಲೇ ಹೇಳ್ಬೋದು. ಸೊ ಆ ಒಂದು ಇವೆಂಟನ್ನ ನಿಮಿತ್ತವಾಗಿ ನಾನು ಕೂಡ ಅಲ್ಲಿ ಭೇಟಿ ನೀಡ್ತೀನಿ. ಸೊ ಇಲ್ಲಿ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದ ಒಳಗಡೆ ನೆಟ್ವರ್ಕ್ ಸಿಗೋದಿಲ್ಲ. ಸೊ ಹಾಗಾಗಿ ನಂದು ಕೆಲವೇ ಹೊತ್ತಿನಲ್ಲಿ ತಿರ್ಗಾ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಸೊ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಲೈವ್ಗೆ ಜಾಯ್ನ್ ಆಗಿ ಭಾನುವಾರದ ಒಂದು ಲೈವ್ನ ಕಣ್ತುಂಬ್ಕೋಬೋದು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಬಜರಂಗಿ.
ಈ ಕುಕ್ಕರ್ भी घंटा उखाड़ने की मशीन देता
ये कहाँ से मिलेगी, कौन से प्लेटफॉर्म से मैम?
ये कुकर भी झंडा उखाड़ने की मशीन देता।
कौन से प्लेटफॉर्म से? One second.
हाँ।
ಒಂದು ಶ್ರೀರಾಮ್ ಇಲ್ಲ ಅಲ್ಲಿ.
ಇನ್ನು 6 ನಿಮಿಷ ಇದೆ. ಸೊ ಏನು ನೆಟ್ವರ್ಕ್ ಇಶ್ಯೂ ಇರೋದ್ರಿಂದಾಗಿ ಸೊ ಈ ಒಂದು ಲೈವ್ನ ನಾನು ಆಲ್ಮೋಸ್ಟು ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ. ಸೊ ಹಾಗಾಗಿ ಸೊ ಒಂದು ಸ್ವಲ್ಪ ಹೊತ್ತು ಲೈವ್ ಕನೆಕ್ಷನ್ ನೆಟ್ವರ್ಕ್ ಇಶ್ಯೂ ಇರೋದ್ರಿಂದಾಗಿ ನೀವು ನೋಡಿ, ಇವಾಗ ಮೆಟ್ರೋದ ಒಂದು ಕಾಯಿನ್ಸ್ ತಗೊಂಡು ನಾವು ಕೂಡ ಟ್ರೈನಲ್ಲಿ ಸಂಚರಿಸ್ತಾ ಇದ್ದೀವಿ.